ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ಬಟಾಟೆ ಉಪಯೋಗಿಸಿ ಒಂದು ಪಕೋಡ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಏನಂತ ನೋಡುವ. ಅದು ಭಾರಿ ಟೇಸ್ಟಾಗಿ ರುಚಿಯಾಗಿದೆ. ಮಳೆಗಾಲದಲ್ಲಂತೂ ಚಹಾದೊಟ್ಟಿಗೆ ಅದು ಇದ್ಬಿಟ್ರೆ ಭಾರಿ ಖುಷಿ ಆಗ್ತದೆ. ಡಿಫ್ರೆಂಟಾಗಿ ನಾನೊಂದು ಟ್ರೈ ಮಾಡಿದ್ದೀನಿ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡ್ತಿದ್ದೀರಿ, ಒಂದು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಎಣ್ಣೆಯಲ್ಲಿ ಬೆಳೆದು ನಿಮಗೆ ಡೀಪ್ ಫ್ರೈ ಬೇಕಾದ್ರೆ ಮಾಡ್ಕೊಳ್ಬೋದು. ತುಂಬ ಚೆಂದ ಆಗಿತ್ತು. ನೀವು ಸಹ ಮಾಡಿ ನೋಡಿ ನನಗೆ ಹೇಳಿ. ನೋಡಿ, ಇದು ಪಕೋಡ ಪಕೋಡ ಕ್ರಿಸ್ಪಿಯಾಗಿ ಭಾರಿ ಟೇಸ್ಟ್ ಆಗಿತ್ತು ಮಾತ್ರ. ತುಂಬ ಈಸಿಯಲ್ಲಿ ಕಮ್ಮಿ ಟೈಮಲ್ಲಿ ಮಾಡ್ಕೊಳ್ಬೋದು. ಹಾಗೆ ನೋಡುವ, ನಾವೊಂದು ಮಾಡುವ ಹೀಗೆ ತುಂಬ ಟೇಸ್ಟಾಗಿತ್ತು. ಒಂದೇ ಒಂದು ಬಟಾಟೆ ಇದ್ದರೆ ಸಾಕು, ಮೂರರಿಂದ ನಾಲ್ಕು ಜನ ತಿನ್ನುವಷ್ಟು ಮಾಡ್ಕೊಳ್ಬೋದು. ನೋಡುವ ಇದು ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ನಾನೊಂದು ಬಟಾಟೆ ತಗೊಂಡಿದ್ದೀನಿ, ಸಿಪ್ಪೆ ತೆಗ್ದು ನೋಡಿ ಈ ಥರ ಒಂದು ಬಟಾಟೆ ತಗೊಂಡಿದ್ದೀನಿ. ಒಂದು ಬಟಾಟೆ ಇದ್ದರೆ ಸಾಕು, ನಿಮಗೆ ಬೇಕಾದಷ್ಟು ಆಗುತ್ತೆ. ಒಂದು ಸ್ವಲ್ಪ ಓದಾಗಿ ಉಂಟು, ಅದೊಂದು ಚೂರು ಕಟ್ ಮಾಡಿ ತೆಗೆಯುವ. ಬಟಾಟೆ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲ ಕಟ್ ಈಗ ನೋಡಿ, ಇದು ದೊಡ್ಡದರಲ್ಲಿ ನಾವು ಚಾಪರ್ ಮಾಡ್ತೀವಲ್ಲ, ಈಗ ದೊಡ್ಡದರಲ್ಲಿ ತೆಗೆಯುವ. ಈಗ ತೆಗೆದ್ರೆ ನಮಗೆ ಪೀಸ್ ಪೀಸ್ ಅಂತ ತೆಳು ತೆಳು ಲೇಯರ್ ಲೇಯರ್ ಆಗಿ ಬೇಕು. ನೋಡಿ, ಈ ಥರ ಲೇಯರ್ ಲೇಯರ್ ಆಗಿ ಬೇಕಾಗುತ್ತೆ ನನಗೆ ನಮಗೆ ಈ ಥರ. ಇದನ್ನೊಂದು ನೀರು ಬಾತ್ ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನಾವು ನೀರಿಗೆ ಹಾಕ್ಕೊಳ್ಳುವ. ಇದನ್ನೆಲ್ಲ ಬಟಾಟೆ ಸಹ ಎಲ್ಲ ಇದು ಕಟ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಳುವ ನಾವೀಗ. ನೋಡಿ, ಈ ಥರ ನೀರಿಗೆ ಹಾಕಿ ಇಟ್ಕೊಳ್ಬೇಕು, ಪೀಸ್ ಪೀಸಾಗಿ ಬರಬೇಕಿದು ಕ್ಲೀನಾಗಿ. ನಾನು ಇದನ್ನೆಲ್ಲ ತೆಗೆದು ಕಟ್ ಮಾಡಿ ಹಾಕ್ಕೊಳ್ತೀನಿ. ಅದಕ್ಕೆ ಲೇಯರ್ ಲೇಯರಾಗಿ ತೆಗೆದು ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಬಟಾಟೆ ಏನು ಮಾಡಿ ಹಾಕಿದ್ದೀನಿ. ಒಂದು ಬಟಾಟೆ ಇದ್ದರೆ ಸಾಕು, ನಮ್ಗೆ ಬೇಕಾದಷ್ಟು ಆಗುತ್ತೆ. ಇದನ್ನು ಚೆಂದ ಮಾಡಿ ತೊಳೆದು ಉಂಟಲ್ಲ, ನೀರಲ್ಲಿ ಚೆಂದ ಮಾಡಿ ತೊಳೆದು ಅದನ್ನು ಒಂದು ಜಲರಿಗೆ ಹಾಕಿ ಇಟ್ಕೊಳ್ಬೇಕು ನಾನು. ನೋಡಿ, ಹೀಗೆ ಜಲರಿಗೆ ಹಾಕಿ ತೆಗೆದಿಟ್ಕೊಳ್ಳುವ. ಅದರ ನೀರೆಲ್ಲ ಹೋಗಬೇಕು. ಒಂದು ಐದು ನಿಮಿಷ ಹಾಕಿಟ್ಟರೆ ಸಾಕು ನಾನು ಇದಕ್ಕೆ. ನೋಡಿ, ಎಲ್ಲ ಈಗ ತೆಗೆದು ಸೋಸಿ ಸೋಸಿ ತೆಗೆದಿಟ್ಕೊಳ್ಳುವ. ಒಂದೆರಡು ನಿಮಿಷ ಈಗ ತೆಗೆದಿಟ್ಕೊಂಡ್ರೆ ಅದರಲ್ಲಿದ್ದ ನೀರಂಶ ಹೋದರೆ, ಇಲ್ಲಂದರೆ ನೀರು ಯಾಕೆಂದರೆ ನೀರು ಮತ್ತೆ ಜಾಸ್ತಿ ಆಗುತ್ತೆ ಅಂತ ಅದಕ್ಕೆ ಅಷ್ಟೇ. ನೋಡಿ, ಎಲ್ಲ ತೆಗೆದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ. ಪ್ಲೇಟಿಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಸ್ವಲ್ಪ ಅರಿಶಿಣ ಹಾಕುವ. ಆಮೇಲೆ ನೋಡಿ, ನಾನು ಒಂದು ನೀರುಳ್ಳಿ ಹಾಕಿದ್ದೀನಿ. ನೀರುಳ್ಳಿ ಹಾಕಬೇಕಂತ ಇಲ್ಲ, ನಿಮಗೆ ಟೇಸ್ಟಿಗೆ ಬೇಕಿದ್ದರೆ ನೀರುಳ್ಳಿ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನಾನು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಮಾಡಿ ಚಿಲ್ಲಿ ಫ್ಲೇಕ್ಸ್ ಮಾಡಿ ಹಾಕಿದರೂ ಸಹ ಆಗ್ತದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ನಾವು ಚೆಂದ ಮಾಡಿ ಒಂದು ಮಿಕ್ಸ್ ಕೊಡುವ ಇದನ್ನು. ಈಗ ನಾವು ಹಾಕಿದ ಇದೆಲ್ಲ ಇದಕ್ಕೆ ಒಟ್ಟಿಗೆ ಒಳ್ಳೆ ಒಳ್ಳೆ ಕೈಯಲ್ಲೇ ಮಿಕ್ಸ್ ಮಾಡಿ ಒಳ್ಳೆ ಸೆಟ್ ಆಗುವಾಗೆ. ಇದಕ್ಕೆ ಬೇಕಿದ್ರೆ ನೀವು ಕಾಯಿ ಮೆಣಸು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಅದು ಒಂದು ನಾಲ್ಕು ಸ್ಪೂನು ನಾವು ಕಾರ್ನ್ಫ್ಲೋರ್ ಹಾಕುವ.
ನಾಲ್ಕು ಸ್ಪೂನು ಕಾರ್ನ್ಫ್ಲೋರ್ ಹಾಕಿ ಅದನ್ನು ಒಳ್ಳೆ ಮಿಕ್ಸ್ ಕೊಡುವ. ನಾನು ಈಚೆ ಎಣ್ಣೆ ಸಹ ಬಿಸಿ ಮಾಡಿ ಇಟ್ಟಿದ್ದೀನಿ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ನಾವು ಚೆಂದ ಮಾಡಿ ಇದನ್ನು ಮಿಕ್ಸ್ ಮಾಡುವ. ತುಂಬ ಗಟ್ಟಿ ಸಹ ಬೇಡ, ತೆಳು ಸಹ ಬೇಡ, ನಾವು ಪಕೋಡ ಬಿಡ್ತೀವಲ್ಲ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕ್ಲೀನ್ ಮಾಡಿ ಎಣ್ಣೆಯಲ್ಲಿ ಬಿಸಿ ಮಾಡಿ ಇಟ್ಟಿದ್ದೀನಲ್ಲ, ಇದನ್ನು ನೋಡಿ ಬಿಟ್ಟಿದ್ದೀನಿ. ಈಗ ಎಷ್ಟು ಚೆಂದಾಗಿದೆ ಅಂದರೆ ಗರಿ ಗರಿಯಾಗಿ ತುಂಬ ಟೇಸ್ಟ್ ಆಗಿದೆ. ನಾವು ನೀರುಳ್ಳಿ ಪಕೋಡ ಮಾಡ್ತೀವಿ ನೋಡಿ, ಹಾಗೆ ಆಗಿದೆ, ತುಂಬ ಟೇಸ್ಟ್ ಆಗಿತ್ತು. ನೀವು ಸಹ ಮಾಡಿ ನೋಡಿ. ನಾನು ಎರಡನೇ ಸಲ ಹಾಕ್ತಾಯಿದ್ದೇನೆ ನೋಡಿ, ಇದು ಎರಡನೇ ಸಲ ಹಾಕಿದ್ದು ಸಹ ಚೆಂದ ಬಂದಿದೆ. ನಮಗೆ ಬಿಡಿಸಿ ಬಿಡಿಸಿ ಹಾಕ್ಬೋದು, ಉಂಡೆ ಮಾಡಿ ಸಹ ಹಾಕ್ಬೋದು. ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರ ಬಿಟ್ಕೊಳ್ಳಿ. ನಾನು ತೆಳುವಾಗಿ ಸ್ವಲ್ಪ ಬಿಟ್ಟಿದ್ದೀನಿ ಪಕೋಡ ಟೈಪು. ಒಳ್ಳೆ ಗೋಲ್ಡನ್ ಕಲರ್ ಬೆಂದ ನಂತರ ತೆಗಿಬೋದು ನೋಡಿ. ಹೀಗೆ ಹಾಕಿ ಒಂದೆರಡು ಸೆಕೆಂಡ್ ಹಾಗೆ ಬಿಡಿ, ತಕ್ಷಣ ನಾವು ತಿರುಗಿಸಿ ಹಾಕ್ಲಿಕ್ಕೆ ಹೋಗಬಾರ್ದು. ಮಳೆಗಾಲಕ್ಕೆ ಏನು ಟೇಸ್ಟ್ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ನಾವು ಕಾಯ್ತಾ ಇರ್ತೀವಿ. ಇದನ್ನು ಟ್ರೈ ಮಾಡಿದ್ದೀನಿ, ನೀವು ಸಹ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರೂ ಒಂದು ಲೈಕ್ ಕೊಡಿ, ಲೈಕ್ ಮಾಡ್ದಲೇ ಬಿಟ್ಬೇಡಿ, ಫ್ರೀಯಾಗಿ ಲೈಕು. ಎಲ್ಲರಿಗೂ ಧನ್ಯವಾದಗಳು. Thank you for watching.